ನಮಸ್ಕರಿಸಿ ಹಾಗೂ ಮಾತು ಗುರುಗಳ ಕರ್ತೃಗಳಿಗೆ ನಮಸ್ಕರಿಸಿ ಹಾಗೂ ನಮ್ಮ ಗುರುಗಳಾದ ಸಂಗನ ಬಸವ ಗುರುಗಳಿಗೆ ನಮಸ್ಕರಿಸಿ ಹಾಗೂ ಮಾತೆಯರಿಗೂ ಚರಣಕ್ಕೆ ನಮಸ್ಕರಿಸಿ ವೇದಿಕೆ ಮೇಲಿರುವ ಎಲ್ಲ ಸಹೋದರ ಸಹೋದರಿಯರಿಗೂ ಮಹಿಳಾ ಗೋಷ್ಠಿಯ ಶುಭಾಶಯನ್ನು ಕೋರುತ್ತಾ ಮುಂದೆ ಕುಳಿತಿರುವ ಎಲ್ಲ ಸಹೋದರಿಯರಿಗೂ ಹಾಗೂ ಸಹೋದರರಿಗೂ ತಾಯಂದಿರಿಗೂ ಮಹಿಳಾ ಗೋಷ್ಠಿಯ ಶುಭಾಶಯ ಕೋರುತ್ತಾ, ಮಹಿಳಾ ಗೋಷ್ಠಿ ಬಗ್ಗೆ ಉಪನ್ಯಾಸ ಬಹಳ ಚೆನ್ನಾಗಿ ನೀಡಿದ್ರು. ನಾ ಏನ್ ಹೇಳೋದು ಭಾಳ ಇಲ್ಲ ಅಲ್ಲಿ, ಯಾಕಂದ್ರೆ ಎಲ್ಲಾನು ಹೇಳೇ ಬಿಟ್ರು. ಎರಡೇ ಅಕ್ಷರನಾಗ 10 ನಿಮಿಷ ಟೈಮ್ ಕೊಟ್ಟಾರ ಅಂತ 10 ನಿಮಿಷನಾಗ 2 ತಾಸಿನ ಹೇಳಿದ್ರು ಅವ್ರು, ಅಷ್ಟು ಚಂದ ಹೇಳಿದ್ರು. ಅವರಂತ ಉಪನ್ಯಾಸಕರು ನಾವಲ್ಲ, ಸುಮ್ ನಮ್ಗೆ ಬಂದಂತ ಎರಡು ಮಾತಾಡ್ಬಿಡ್ತೀವಿ ನಾವು. ಹಾಗೆ ಇನ್ನೇ ಗವಾಯಿಗಳು ಹೇಳಿದ್ರು ಹೆಣ್ಮಕ್ಳು ಕಾರ್ಬಾರ್ ನಡೆದದ ಅಂತ ಹೇಳಿ. ಹೆಣ್ಮಕ್ಳು ಕಾರ್ಬಾರ್ ಭಾಳ ಚಂದ ಹೇಳಿದ್ರು ಅವ್ರು ಗವಾಯಿಗಳು. ಹೆಣ್ಮಕ್ಳು ಕಾರ್ಬಾರ್ದ ಇದ್ ಮನಿ ಏನಾಗ್ತದ್ರಿ, ಸುರಕ್ಷಿತವಾಗಿರ್ತದ. ಹಾಗೆ ಹೆಣ್ಮಕ್ಳು ಎಲ್ಲಿ ಸ್ಥಾನವನ್ನು ಪಡೆದಿರ್ತಾರ ಆ ಮನಿ ಭದ್ರತೆ ಪಡೆದಿರ್ತದ. ಯಾಕಂತ ಹೇಳಕ್ ಹೋದ್ರ ಅವ್ರು ಹತ್ತತ್ತು ರೂಪಾಯಿನೂ ಲೆಕ್ಕ ಹಾಕಿ ಸಂಸಾರ ಮಾಡ್ತಾರ. ಈ ಮಹಿಳಾ ಗೋಷ್ಠಿ ಮಾಡೋ ಕಾರ್ಯಕ್ರಮ ಉದ್ದೇಶ ಗುರುಗಳದೇನು, ಮಹಿಳೆಯರಿಗೆಲ್ಲ ತಿಳುವಳಿಕೆ ಬರ್ಲಿಕ್ಕೆ. ಎಲ್ಲರೂ ತಾಯಂದ್ರ ಹಿರಿಯಂದ್ರ ನಮ್ಮ ತಾಯಂದ್ರ ಅದಾರ, ಅವ್ರಿಗೆ ಭಾಳ ತಿಳುವಳಿಕೆ ಅದ. ಅವ್ರಿಂದ ನಾವು ಕಲಿಬೇಕಾಗಿ, ನಮ್ಮಿಂದ ಅವ್ರಲ್ಲ. ಯಾಕ ಅದಂದ್ರ ಹೆಣ್ಮಕ್ಳು ಸಂಸಾರ ನಡೆಸೋದ್ರಲ್ಲಿ ಭಾಳ ಶಾಣೆ ಇರ್ತಾರ. ಒಂದ್ ರಾಜ್ಯ ತೊಟ್ಟಿಲ ತೂಗು ಕೈ ರಾಜ್ಯ ಆಳ್ಯದ. ಅದೇ ರೀತಿ ರಾಜ್ಯ ಆಳಿದ ಮಹಿಳೆ ಇವತ್ತು ನಮ್ ಒಬ್ಬಳೇ ಮಹಿಳೆ ಇಂದಿರಾ ಗಾಂಧಿ ರಾಜ್ಯ ಆಳಿದ್ದು. ಅಂತದ್ರಾಗ ತೊಟ್ಟಿಲ್ ತೂಗು ಕೈನು ಭಾಳ ಭಾಳ ಅದಾವ. ಎಂತ ಅದಾವ ಅಂದ್ರ ಅವು ಅವ್ರ ಕಷ್ಟ ನಷ್ಟ ಸಂಸಾರನಾಗ ಎಲ್ಲ ತೊರೆದು ಬಂದು ರಾಜಕೀಯ ಮಾಡೋದು ದೊಡ್ಡದಲ್ರಿ, ಆ ಸಂಸಾರದ ಸಾಗರವನ್ನು ತೊರೆದು ಬಂದು ಜಯಿಸಿರ್ತಾರಲ್ಲ ಅವರೇ ದೊಡ್ಡವರು. ಹಾಗೆ ತಾಯಂದ್ರಲ್ಲಿ ಕೇಳ್ಕೊಳ್ಳೋದು ಇಷ್ಟೇ, ಎಲ್ಲರೂ ಬಹಳ ಜನ ಕೂಡಿದಿರಿ. ಈಗ ಹೆಣ್ಮಕ್ಳಿಗೆ ಮದ್ವೆ ಮಾಡಿಕೊಟ್ಟು ಸ್ವತಂತ್ರದ ಸ್ವತಂತ್ರದ ಅಂತ ಹೇಳಿ ಅವ್ರಿಷ್ಟ ಬಂದಂತ ನಾವು ಮಾಡಬಾರ್ದು. ಅವ್ರ ಫೋನ್ ಹಚ್ಚಿದ್ರೆ ಯಾಕವ್ವ ಆರಾಮಿದೆ ಅಂತ ಅಷ್ಟೇ ಕೇಳ್ಬೇಕು. ಇಲ್ಲೆಲ್ಲರೂ ಕುಳ್ತೀರಂತ ಒಂದು ನನ್ನ ಮನದಾಳದ ಮಾತು ಹೇಳಕತ್ತೇನೆ. ಯಾಕಂತಂದ್ರ ನೀ ಆರಾಮಿದೆಯಾ ಅಂತ ಕೇಳಿದ್ರೆ ಆಕಿ ನಾಲ್ಕು ಉತ್ತರ ಕೊಡ್ಬೇಕಷ್ಟೇ. ಆರಾಮಿದೀನವ ಅನ್ಬೇಕು. ಅದು ಬಿಟ್ಟು ಇಲ್ಲ ನಮ್ಮ ಮನ್ಯಾಗ ಹಂಗ್ ಮಾಡ್ತಾರ, ನಮ್ಮ ಮನ್ಯಾಗ ಹಿಂಗ್ ಮಾಡ್ತಾರ ಅಂದ್ರೆ ನೀವೇನ್ ಅನ್ಬೇಕು? ಇಲ್ಲವ ಎಲ್ಲಾರು ಸಂಸಾರ ನಾವು ಅದೇ ದಾಟಿ ಬಂದೀವಿ, ನೀನು ಒಮ್ಮೆ ಅತ್ತೆ ಆತಿ, ನೀನು ಒಮ್ಮೆ ಸೊಸೆ ಆತಿ, ನೀನು ಮಗಳಾತಿ ಅಂತ ಹೇಳ್ಬೇಕು ಹೊರತು ಅವ್ರೇನ್ ಮಾಡ್ಕೋತಾರ ನಾ ನೋಡ್ತಿಂತೋ, ನಾ ಬರ್ತಿಂತೋ, ನಮ್ಮ ಮನ್ಯಾಗ ಹೇಳ್ತಿಂತೋ ಅಂದ್ರೆ ನಮ್ಮ ಸಂಸಾರ ನಮ್ಮ ಮಕ್ಳದ್ ಮುರಿದ್ ಬೀಳ್ತದ. ಯಾಕಂತಂದ್ರ ಈಗಿನ ಜನ್ಮಾನದಲ್ಲೇ ಡೈವರ್ಸ್ ಹೆಚ್ಚಾಗ್ಯಾವ. ಮದ್ವೆ ಆತ್ ಒಂದ್ ವರ್ಷದಲ್ಲೇ ಡೈವರ್ಸ್. ಯಾಕಂದ್ರ ಅದು ನಾವೇ ಕಲ್ಸ್ಲಾಕತ್ತೀವತ್ ನಮ್ಗ ಅನ್ಸಕತ್ತದ. ಹಿರಿಯರು ತಾಯಂದ್ರ ನಾವೇ ನನ್ ಹಿಡ್ಕೊಂಡೆ. ಯಾಕಂತಂದ್ರ ನಾವ್ ಅದನ್ನ ಮಕ್ಳಿಗೆ ಹೇಳ್ಕೊಟ್ಟೇವಂದ್ರೆ ನೀ ಬಂದ್ಬಿಡು, ಅವ್ರದೇನ್ ಕೇಳ್ತಿ ಅಂತಂದ್ರ ಅವ್ರು ನಾಳೆ ಮರ್ದಿನನೇ ಗಂಟು ಮುಟ್ಟಿ ಕಟ್ಕೊಂಡ್ ಬಂದ್ಬಿಡ್ತಾರ ಅವ್ರು. ಯಾಕಂದ್ರ ಅವ್ರಿಗೆ ನಮ್ ಸಪೋರ್ಟ್ ಇರ್ತದ. ನಮ್ ಸಪೋರ್ಟ್ ಇರ್ಲಿಲ್ಲ ಅಂದ್ರ ಅವ್ರು ಅಲ್ಲೇ ಕಷ್ಟ ನಷ್ಟ. ತಾಯಂದ್ರ ಹಿಂದಿನವ್ರು ಎಷ್ಟೋ ಕಷ್ಟಪಟ್ಟಾರ, ನಮ್ಗ ಅಷ್ಟಿಲ್ಲ. ಯಾಕಂದ್ರ ಅವ್ರಿಗೆ ಬಜಾರ್ ಗೊತ್ತಿಲ್ಲ, ಬಟ್ಟಿ ಅಂಗಡಿ ಗೊತ್ತಿಲ್ಲ, ಸಿನಿಮಾ ಗೊತ್ತಿಲ್ಲ, ನಾಟಕ ಗೊತ್ತಿಲ್ಲ. ಈಗ ಇಷ್ಟು ಜನ ಕೂತಿರಂದ್ರೆ ಈಗ ಸ್ವತಂತ್ರ ಅದ ನಮಗ. ಈಗ ಯಾವ್ದು ನಮ್ಗೆ ರಿಸ್ಟ್ರಿಕ್ಷನ್ ಇಲ್ಲ. ಅವಾಗಿನ ಕಾಲಕ್ಕೆ ಎಲ್ಲಾ ಕಷ್ಟ ಜಯಿಸಿ ಅವ್ರೆಲ್ಲ ಸಂಸಾರ ಮಾಡ್ಯಾರ ಇಲ್ರಿ. ಈಗಿನವ್ರಿಗೆ ಏನ್ ಕಷ್ಟ ಅದ? ಈಗಿನ ಎಲ್ಲಾರು ಸಿಗ್ತದ. ಆ ಸಿಗುದ್ರಾಗೂ ಅವ್ರು ಇನ್ನ ಸ್ವತಂತ್ರ ಬೇಡ್ತಾರೆ. ಏನ್ ಬೇಡ್ತಾರಂದ್ರ ಅತ್ತಿ ಮಾವ ಇರ್ಬಾರ್ದು.
ಎರಡೇ ಬೇಡು ಇರುವೆ ಎರಡು ಮಕ್ಳು ಇರ್ತಾವ್ರಿ. ಅವಾಗ ನಂಗೆ ಐದಾರು ಯಾರು ಹಡ್ದಿಲ್ಲ. ಎರಡು ಮಕ್ಳದಾಗ ಅತ್ತಿ ಮಾವ ಇರಬಾರ್ದು ಅಂತಂದ್ರ ಅವ್ರು ಹಡ್ದವ್ರು ಎಲ್ಲಿ ಹೋಗ್ಬೇಕು? ಫಸ್ಟ್ ಮದ್ವೆ ಆದ್ಮೇಲೆ ಬಾಂಡ್ ಪೇಪರ್ ಮೇಲೆ ಬರ್ಕೊಡ್ಬೇಕೇನ್ ಮಗನಿಗೆ ಕೊಟ್ಬಿಟ್ಟಿನ ಅಂತ ಹೇಳಿ? ಅದಂತೂ ಸಾಧ್ಯ ಇಲ್ಲ. ಅದಕ್ಕ ತಾಯಂದ್ರ ನಿಮ್ ಮನೆಗೆ ಬರೋ ಸೊಸಿನೂ ಮಗಳಂತೆ ನೋಡ್ಕೋಬೇಕು. ನಮ್ಮ ಮಗಳು ಹೋದವ್ರಿಗೆ ಅವ್ರಿಗೆ ಮಗಳಂತೆ ದುಡಿ ಅಂತ ಹೇಳ್ಬೇಕು ನಾವು. ಅಲ್ಲಿ ದುಡಿದಂತ ಏನು ಇಲ್ಲಿ ಯಾರು ದುಡಿಸ್ಕೊಳ್ಳಲ್ಲ ಅವಾಗಿನಂಗೆಲ್ಲ. ಈಗೆಲ್ಲ ಬಾ ಫ್ರೀ ಅದ. ಅದಕ್ಕೆ ನೀವು ತಾಯಂದ್ರ ಹೇಳ್ಕೊಡ್ಬೇಕು, ಮಗಳ ನೀ ಸಂಸಾರನಾಗ ಬಾ ಚೆನ್ನಾಗಿ ನಡ್ಕೊಂಡು ಹೋಗು, ಕಷ್ಟ ನಷ್ಟ ಬರುದೇ ಸ್ವಲ್ಪ ದಿನ ಇರ್ತದ. ಒಂದ್ ಮಗು ಆಗುತ್ತಾನೆ ಇರ್ತದ, ಎರಡು ಮಗು ಆಗುತ್ತಾನೆ ಇರ್ತದ, ನಾಳೆ ನಿಮ್ಗೆಲ್ಲ ಸುಖ ಬರ್ತದ ಅಂತ ಹೇಳಿದ್ರ ಈ ಕಾಲದಲ್ಲಿ ಡೈವರ್ಸ್ ಕಮ್ಮಿ ಆಗ್ತಾವ. ಹಾಗೂ ಮಕ್ಕಳನ್ನ ಆಯಂದ್ರ ಕೈಯ ಬೆಳೆಸ್ರಿ. ಆಯಿ ಕೈಯ ಬೆಳೆದ ಮಕ್ಕಳು ಒಳ್ಳೆ ಪ್ರಜೆ ಆಗ್ತಾವ ನಾವು. ಅದನ್ ಬಿಟ್ಟು ಆಯಾ ಕೈಯ ಬೆಳ್ಸಕತ್ತೀರಿ ನೀವು. ಆಯಾ ಅಂದ್ರೆ ಕೆಲಸದವ್ರಿಗೆ ಇಟ್ಬಿಡೋದು. ಕೆಲಸದವ್ರಿಗೆ ಇಡೋದ್ರಿಂದ ಏನಾಗ್ತದಂದ್ರ ಅವಳು ತನ್ನ ಪಗಾರಕ್ಕಷ್ಟೇ ದುಡಿತಾಳ. ಅವಳ ಕತಿ ಹೇಳಿ, ರಾಮನ್ ಕತಿ ಹೇಳಿ, ಭರತನ್ ಕತಿ ಹೇಳಿ ಬೆಳೆಸೋದಿಲ್ಲ. ಮಕ್ಳಿಗೆ ಕಷ್ಟ ಸುಖ ಹೇಳಿ ಬೆಳೆಸೋದಿಲ್ಲ ಆಕಿ. ಆಯಾ ಅಂದ್ರೆ ಏನ್ ಬೆಳೆಸ್ತಾ ಗೊತ್ತೇನ್ರಿ ಆಕಿ? ನಾವ್ ಇರ್ಲಾರ್ದಾಗ ಹೊರಗೆ ಆಕಿ ಹೊರಗೆ ಹೋಗಿ ಅವ್ರಿಗೆ ಏನ್ ಬೇಕೇನ್ ಬೇಕು ಬೇಡ ಅದೆಲ್ಲ ತಿನ್ನಿಸಿ, ಅವ್ರಿಗೆ ಅವ್ರ ಹೊಟ್ಟಿ ಕೆಡಿಸಿ, ಅವ್ರಿಗೆ ಆ ದವಾಖಾನಿ ಜ್ವರ ಗಿರ ಬರಂಗ್ ಮಾಡ್ತಾಳ ಆಕಿ. ಆಯಿ ಹಂಗಲ್ಲ. ಆಯಿ ನಂದದ ಮೊಮ್ಮಗ, ನಂದದ ಮೊಮ್ಮಗಳ ಅಂತ ಹೇಳಕಿ ಹಗಲ ರಾತ್ರಿ ಕಣ್ಣ ಕಣ್ಣಿಟ್ಟು ಕಾಪಾಡ್ತಾಳ. ಅವಳ ಹೆಜ್ಜೆ ಫರಕ್ ಆದ್ರೂ ತನಗ್ ದುಃಖ ಆದ್ರೂ ಮೊಮ್ಮಕ್ಳಿಗೆ ದುಃಖ ಆಗೋದಂಗ ನೋಡ್ಕೋತಾಳ. ಅಂತ ಅತ್ತಿ ಮಾವಂದ್ರ ನಾವ್ ಚೆನ್ನಾಗ್ ನೋಡ್ಕೋಬೇಕು. ಅಂತ ನಾವ್ ನೋಡ್ಕೊಂಡೇವಂದ್ರೆ ಇವತ್ತು ವೃದ್ಧಾಶ್ರಮ ಕಮ್ಮಿ ಆಗ್ತಾವ. ನಮ್ ಕೈಯಾಗ ಇದೆಲ್ಲ. ಇನ್ನ ಹೇಳಿದ್ರು ಮೇಡಮ್ ಅವರು, ಹೆಣ್ಮಕ್ಳು ನಾವೇ ಕಾಪಾಡ್ಕೋಬೇಕಂತ ಹೇಳಿ. ಕಾಪಾಡೋದು ನಮ್ ಕೈಯಾಗ, ಕೆಡಿಸೋದು ನಮ್ ಕೈಯಾಗ. ಅದು ನಾವು ಒಪ್ಕೋತೀರಿಲ್ಲ ನನ್ಗೆ ಗೊತ್ತಿಲ್ಲ, ನಾವು ಒಪ್ಕೋತೀನಿ ಅದು. ಯಾಕೆ ಗೊತ್ತಲ್ಲ, ನಾವೇ ಕೆಡಿಸ್ತೀವಿ, ನಾವೇ ಕಾಪಾಡ್ತೀವಿ. ಅದಕ್ಕ ಕಾಪಾಡೋದು ನಮ್ ಕೈಯಾಗ ಅದ, ಕೆಡಿಸೋದು ನಮ್ ಕೈಯಾಗ ಅಂದ್ರೆ ಕಾಪಾಡೇ ಕಾಪಾಡ್ತೀವಿ ಅಂತ ಇವತ್ತು ಒಂದು ವಚನ ಕೊಡ್ರಿ. ಇವತ್ತು ನಮ್ಮ ಮಹಿಳಾ ಗೋಷ್ಠಿ ಮಾಡ್ಯಾರ ಮುತ್ತೆಯವರು. ನಾವ್ ಇಲ್ರಿ, ನಾವ್ ಮನ್ಯಾಗೆಲ್ಲ ಸಹನ್ ರೀತಿಯಿಂದ ಹೋಗ್ತೀವಿ, ನಾವೆಲ್ಲ ಚಂದ ನೋಡ್ಕೋತೀವಿ ಅಂತ ಹೇಳಿ. ಆ ರೀತಿ ನಾವು ವಚನದಿಂದ ನಡ್ಕೊಂಡಿದ್ದೆ ಆದ್ರ ಮಹಿಳಾ ಗೋಷ್ಠಿ ಗುರುಗಳು ಮಹಿಳಾ ಗೋಷ್ಠಿ ಮಾಡಿದ್ದಕ್ಕೂ ಒಂದು ಸ್ವಾರ್ಥಕತೆ ಆಗ್ತದ. ಈ ಮಹಿಳಾ ಗೋಷ್ಠಿಯನ್ನು ಕರೆದು ನನ್ನ ಎರಡು ಮಾತನಾಡುವ ಅವಕಾಶ ಕೊಟ್ಟ ಗುರುಗಳಿಗೂ ಹಾಗೂ ಎಲ್ಲ ಸಹೋದರಿಯರಿಗೂ ನನ್ನ ನಮನಗಳನ್ನು ಸಲ್ಲಿಸ್ತೇನೆ.
ಮಹಿಳಾ ಸ್ವಾತಂತ್ರ್ಯದ ಬಗ್ಗೆ ಮಾತನಾಡಿದ ಶ್ರೀಮತಿ ನಾಗಮ್ಮ ಅಶೋಕ್ ಮನಗೂಳಿ ಸಾರ್ ಸಿಂದಗಿ ಇವರಿಗೆ ಧನ್ಯವಾದಗಳು. ಮುಂದಿನ ಕಾರ್ಯಕ್ರಮವನ್ನು ಮಾಂತೇಶ್ ನಡೆಸಿಕೊಡುತ್ತಾರೆ.
ಶ್ರೀ ಶ್ರೀ.